I am really proud to be the citizen of that country which is nuclear power of the all world. ಇಂದು ನಮ್ಮ ನಿಮ್ಮೆಲ್ಲರ ಜೀವನದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಿರುವ ಅತ್ಯಮೂಲ್ಯವಾದ ದಿನ. ಕಾರಣ, ಬ್ರಿಟಿಷರು ನಮ್ಮ ದೇಶವನ್ನು ಬಿಟ್ಟು ತೊಲಗಿದ ದಿನ. ಈ ಸುದಿನ ಪರಕೀಯರ ಸಂಕೋಲೆಯಿಂದ ಭಾರತ ಮುಕ್ತಿಗೊಂಡ ದಿನ. ಭಾರತೀಯರು ಸ್ವತಂತ್ರವಾಗಿ ಉಸಿರಾಡಿದ ದಿನ. ಒಂದು ಕಾಲದಲ್ಲಿ ಸರ್ವ ಸಂಪದ್ಭರಿತವಾದ ಭಾರತಕ್ಕೆ ವ್ಯಾಪಾರಕ್ಕೆ ಬಂದ ಬ್ರಿಟಿಷರು ನಮ್ಮ ನೆಲದಲ್ಲಿ ಅಷ್ಟೇ ಅಲ್ಲ, ನಮ್ಮ ನಮ್ಮಲ್ಲೇ ಬಿರುಕನ್ನು ಉಂಟು ಮಾಡಿದರು. ದೇಶಕ್ಕೆ ಬಂದು ಸುಮಾರು 200 ವರ್ಷಗಳ ಕಾಲ ಭಾರತ ಹಾಗೂ ಭಾರತೀಯರು ದಾಸತ್ವಕ್ಕೆ ನೂಕಿದರು. ದೇಶ ನಮ್ಮದು, ಆದರೆ ನಮ್ಮ ಮೇಲೆ ದಬ್ಬಾಳಿಕೆ ಮಾತ್ರ ಬ್ರಿಟಿಷರದು. ಎಂಥ ವಿಪರ್ಯಾಸ! ದಿನೇ ದಿನೇ ಹೆಚ್ಚುತ್ತಿದ್ದ ಬ್ರಿಟಿಷರ ದಬ್ಬಾಳಿಕೆ ಹತ್ತಿಕ್ಕಲು ಹಲವಾರು ವೀರ ಪುರುಷರು ಮುಂದಾದರು. ಸ್ವಾತಂತ್ರ್ಯ ಭಾರತ ಕಿಚ್ಚು, ದೇಶಾಭಿಮಾನ, ಶಾಂತಿ ಕ್ರಾಂತಿ ಇವೆರಡು ಯೋಚನೆಗಳನ್ನು ಒಳಗೊಂಡು ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದರು. ನಮ್ಮ ಭಾರತೀಯರು ಮಹಾತ್ಮ ಗಾಂಧೀಜಿ, ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಸುಭಾಷ್ ಚಂದ್ರ ಬೋಸ್, ಖಿಲಾಫತ್ ಚಳವಳಿಯ ಮೂಲಕ ಹೋರಾಡಿದ ಮೌಲಾನಾ ಅಬುಲ್ ಕಲಾಂ ಆಜಾದ್, ಟಿಪ್ಪು ಸುಲ್ತಾನ್, ಬೌದ್ಧೇರ್ ಜಾಫರ್ ಶಾ, ಇನ್ನು ಹತ್ತು ಹಲವಾರು ನಾಯಕರು ತಮ್ಮ ರಕ್ತವನ್ನು ಸುರಿಸಿ ಭಾರತ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದರು. ತಮ್ಮ ಜೀವವನ್ನು ತಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ಮುಡಿಪಾಗಿಟ್ಟರು. ಬಾಲಗಂಗಾಧರ್ ತಿಲಕರವರು ಸ್ವರಾಜ್ಯ ನನ್ನ ಹಕ್ಕು, ಅದನ್ನು ಪಡೆದೇ ತೀರುತ್ತೇನೆ ಎಂದರೆ, ಗಾಂಧೀಜಿಯವರು ಸ್ವಾತಂತ್ರ್ಯ ಚಳವಳಿಯಲ್ಲಿ ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆಯನ್ನು ಇಟ್ಟು ತಮ್ಮ ಜೀವದ ಹಂಗು ತೊರೆದು ದೇಶ ರಕ್ಷಣೆ ಮುಂದಾದರು. ಇನ್ನು ಹತ್ತು ಹಲವಾರು ನಾಯಕರು ತೆರೆಮರೆಯಲ್ಲಿ ಹೋರಾಟ ಮಾಡಿ ಮುಂದಾಳುಗಳಿಗೆ ಸಹಾಯಹಸ್ತ ನೀಡಿದರು. ಅವರೆಲ್ಲರಿಗೂ ಕೋಟಿ ಕೋಟಿ ವಂದನೆಗಳು. ಏಕೆಂದರೆ ಅವರೆಲ್ಲರ ತ್ಯಾಗ ಬಲಿದಾನ ಮುಂದಾಳುತ್ತರ ಪ್ರತಿಫಲವಾಗಿ ನಮ್ಮ ದೇಶ ಬ್ರಿಟಿಷರ ದಾಸತ್ವದಿಂದ ಮುಕ್ತಿಗೊಂಡ ಆಗಸ್ಟ್ 15, 1947ರಂದು. ಸತತ ಪರಿಶ್ರಮದ ಫಲವಾಗಿಯೇ ದೊರೆತ ಈ ಸ್ವಾತಂತ್ರ್ಯ ಸ್ವಇಚ್ಛೆಯಾಗದೆ ಸದುಪಯೋಗ ಆಗಬೇಕು. ಯಾವುದೇ ಜಾತಿ ಧರ್ಮ ಎಂಬ ಭೇದ ಭಾವವಿಲ್ಲದೆ ಭಾತೃತ್ವದಿಂದ ಬಾಳಬೇಕು. ಅಂದಾಗ ಮಾತ್ರ ನಮ್ಮ ಹಾಗೂ ನಮ್ಮ ದೇಶದ ಏಳಿಗೆ ಸಾಧ್ಯ. ಪ್ರಸ್ತುತ ಸನ್ನಿವೇಶದಲ್ಲಿ ರಾಜಕಾರಣಿಗಳು ತಮ್ಮ ರಾಜಕೀಯ ಲಾಭಕ್ಕಾಗಿ ಹತ್ತು ಹಲವು ಧರ್ಮ ಒಂದೇ ಎಂದು ಸಾರುವ ನಮ್ಮ ಭವ್ಯ ಭಾರತದಲ್ಲಿ ಹಿಂದೂ, ಮುಸ್ಲಿಂ, ಕ್ರೈಸ್ತರೆನ್ನುತ್ತಾ ನಮ್ಮ ನಮ್ಮಲ್ಲೇ ಬಿರುಕುಗಳನ್ನು ಉಂಟು ಮಾಡುತ್ತಾರೆ. ರಾಜಕಾರಣಿಗಳ ಬಣ್ಣದ ಮಾತಿಗೆ ಬಲಿಯಾಗದೆ ನಾವೆಲ್ಲರೂ ಭಾರತೀಯರು ಎಂಬುದನ್ನು ಮನದಟ್ಟು ಮಾಡಿಕೊಂಡು ನಮ್ಮ ದೇಶವನ್ನು ಇನ್ನೂ ಎತ್ತರಕ್ಕೆ ಏರಿಸುವ ಜವಾಬ್ದಾರಿಯನ್ನು ನಾವೆಲ್ಲರೂ ಹೊಂದಿದ್ದೇವೆ. ನಮ್ಮ ದೇಶ ಸಂವಿಧಾನವನ್ನು ರಕ್ಷಿಸುವ ನೈಜ ಸ್ವಾತಂತ್ರ್ಯದ ಕಾವಲಾಳುಗಳಾಗೋಣ ಎನ್ನುತ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳು. ಜೈ ಹಿಂದ್, ಜೈ ಭೀಮ್.